ನಾನು ನಮ್ಮ ಈ ಸಂಘ ಸಂಘಟಿತರಿಗೆ ಒಂದು ಮನವಿಯನ್ನು ಮಾಡ್ಕೊಳ್ತೇನೆ. ಎಂಬತ್ತು ಜನ ಕುಡಿತಕ್ಕೆ ಯಾರು ಯಾರು ಒಳಗಿರುವಂತವರು ಮುಕ್ತರಾಗ್ತಾರೆ. ನನ್ನಿಂದ ಅವರಿಗೆ ಲೋನಿನ ವ್ಯವಸ್ಥೆ ಮಾಡ್ತೀನಿ, ಗಂಗಾ ಕಲ್ಯಾಣನೂ ಕೊಡ್ತೀನಿ. ಆಮೇಲೆ ಅವರಿಗೆ ನಾನು ಪರ್ಸನಲ್ ಏನಾರ ಒಂದು ಹೆಲ್ಪ್ ಮಾಡ್ತೀನಿ, ನಾನು ಅದನ್ನ ಹೇಳಲ್ಲ. ನಾನು ಎಂಬತ್ತು ಜನನೂ ಬಿಡ್ಬೇಕು, ಓಕೆನಾ? ನೀವು ಕೂಡ ಅರ್ಥ ಮಾಡ್ಕೊಳ್ಬೇಕು, ಅರ್ಥ ಆಯ್ತಾ? ಅದಕ್ಕೆ ಇವತ್ತು ನಮ್ಮ ಭಾವನೆಗಳಿಗೆ, ನಮ್ಮ ಆಧ್ಯಾತ್ಮಿಕವಾಗಿ ನಾವು ದೇವರನ್ನ ಪೂಜಿಸ್ತೇವೆ, ಮಠ ಮಾನ್ಯಗಳನ್ನ ಪೂಜಿಸ್ತೇವೆ. ಕೆಲ ಲೆಫ್ಟಿಸ್ಟ್ಗಳು ಅದೇ ನಮ್ಮ sri dharmasthala ಮಂಜುನಾಥ ಸ್ವಾಮಿಗೆ ಅಲ್ಲಿ ಹೆಗ್ಗಡೆಜಿಯವರು ಹೆಂಗಂತ ಹೇಳಿದ್ರೆ ನಿಜವಾಗ್ಲೂ ಹೇಳ್ತೇನೆ, ಬಹಳ ಪವಿತ್ರವಾದ ಮನಸ್ಸುಳ್ಳಂತವರು ಆ ಕುಟುಂಬ. ಎಷ್ಟೋ ಕೋಟ್ಯಾಂತರ ಜನರ ಬಾಳಿಗೆ ಬೆಳಕಾಗಿರುವಂತವರು, ಎಷ್ಟೋ ಮನೆಗಳ ನಂದದೀಪವಾಗಿ ಬೆಳಗಿಸಿದಂತವರು. ಅಂತ ನಮ್ಮ ಧಾರ್ಮಿಕ ಕ್ಷೇತ್ರವನ್ನ ಅದನ್ನ ಅಪಪ್ರಚಾರ ಮಾಡುವಂತ ಕೆಲಸವನ್ನು ಮಾಡದಂತವರು ನಮ್ಮ ಕಣ್ಣೆದುರಿಗೆ ನೋಡ್ತಾ ಇದ್ದೀವಿ, ಕಣ್ಣೆದುರಿಗೆ ನೋಡ್ತಾ ಇದ್ದೀವಿ. ಏನೇನು ಆಗ್ತಾ ಇದ್ದಾರೆ, ಏನು ಆಗ್ತಾ ಇಲ್ಲ ಅನ್ನುವಂಥದ್ದು ಕಣ್ಣೆದುರಿಗೆ ನೋಡ್ತೀವಿ. ಅದಕ್ಕೋಸ್ಕರ ಕುಡಿತದಿಂದ ಮುಕ್ತವಾದರೆ ನಾವು ಈ ಈ ಮಾನವ ಜನ್ಮ ಅಂತ ಹುಟ್ಟುವಂಥದ್ದು ಏನು ನೂರ್ ನೂರು ಸಲ ಹುಡ್ತೀವಿ ನಾವು. ಅಲ್ಲಿ ಯಾರು ಮಾತಾಡಬಾರ್ದು, ಅಲ್ಲಿ ಯಾರು ಮಾತಾಡಬಾರ್ದು. ಒಂದಿಬ್ಬರು ಪೊಲೀಸರು ತಂದು ಹಾಕ್ರಿ. ಇಲ್ಲಿಂದ ಒಬ್ಬರು ಹೋದ್ರೆ ಇಲ್ಲಿಂದ ಎಷ್ಟು ಜನ ಬರ್ತಾರಲ್ಲ, ಒಬ್ಬರು ಇಲ್ಲಿಂದ ಕದಲಂಗಿಲ್ಲ. ಅಲ್ಲಿ ಕೂಡ್ರಿ, ಫೋನ್ ಮಾಡ್ರಿ, ಒಂದಿಬ್ಬರು ಪೊಲೀಸರು ಎಂಟು ದಿನ ಇಲ್ಲೇ ಹಾಕ್ಬಿಡಿ. ಆಮೇಲೆ ಇನ್ನೊಂದು ಹೇಳ್ತೇನೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನಿಮಗೋಸ್ಕರ ಮಾಡ್ತಾ ಇರೋದಿದು. ಯಾಕೆ ಎಲ್ಲರ ಕೆಲಸ ಬಗ್ಸ್ಗಳು ಇಲ್ಲೇನು? ಹೆಗ್ಡೇಜಿಯರ ಕೆಲಸಗಳಿಲ್ಲ. ಕೋಟ್ಯಾಂತರ ಜನರಿಗೆ ಇವತ್ತು ಬ್ಯಾಂಕ್ನಲ್ಲಿ ಹೋದ್ರೆ ಸಾಲ ಕೊಡ್ತಿರ್ಲಿಲ್ಲ, ಗೊತ್ತಿದ್ಯಾ? ಪಾಪ ಗ್ರಾಮೀಣ ಅಭಿವೃದ್ಧಿ dharmasthala sanghaದಲ್ಲಿ ಅಕ್ಕ ತಂಗಿಯವರು ಆ ಸಂಘದಲ್ಲಿ ಇದ್ದವ್ರನ್ನ ಅವ್ರನ್ನ ಹೊಡೆದು ಬಿಟ್ಟು ನೀವು ಆ ದುಡ್ಡು ಕಸ್ಕೊಂಡು ಕುಡ್ತಕ್ಕೆ ಒಳಗಾಗ್ತೀರಿ. ಈಗ ನಮ್ಮ ನಾಗೇಶ್ ಅವರು ಬಹಳ ತುಂಬಾ ಸವಿಸ್ತರವಾಗಿ ವಿಷಯಗಳನ್ನು ಹೇಳಿದ್ರು. ನಿಜವಾಗ್ಲೂ ಕೂಡ ಬಹಳ ಚಲೋ ಮಾತನ್ನ ಪ್ರಾಸ್ತಾವಿಕ ನುಡಿಗಳಲ್ಲಿ ಹೇಳಿದ್ರು. ನಿಜವಾಗ್ಲೂ ಮನುಷ್ಯನಾದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು.
ಹುಡ್ಕೊಂಡು ಹೋಗಿ ಬಂದಿದ್ದೀವಲ್ಲ, ಇದು ಹೂವು, ಇದು dharmasthalada ಸಂಘಟನೆ ಒಂದು ಒಳ್ಳೆ ಹೂವು. ಈ ಹೂವಿಗೆ ಬಂದು ಮಕರಂದವನ್ನು ಈ ಜೇನನ್ನ ತಯಾರು ಮಾಡಿ ಜಗತ್ತಿಗೆ ಸಿಹಿ ಕೊಡಬೇಕು ಹೊರತು ಹೋಳವನ್ನು ಹರಡಬಾರ್ದು. ಬಂದಿರ್ತಕ್ಕಂಥ ಎಲ್ಲ ವಿಷಯಗಳನ್ನ ಶಾಸಕರು ಹೇಳ್ಬಿಟ್ಟಿದ್ದಾರೆ. ನಮ್ಮ ಹೆಂಡತಿ, ಮಕ್ಕಳು, ಅವ್ರ ಜೀವನ, ಸಾಮಾಜಿಕ ಜೀವನ, ಆರ್ಥಿಕ ಜೀವನ, ಕುಡಿದಾಗ ನಾವು ಏನ್ ಮಾಡ್ತೀವಿ ಅಂತ ಗೊತ್ತಿಲ್ಲ ನಮ್ಗೆ. ಹೆಚ್ಚು ಹೆಚ್ಚು ಅಪರಾಧಗಳನ್ನು ಕುಡಿತದಿಂದ, ನಶೆಯಿಂದ ನಮ್ಮ ತಾಯಿ ಯಾರು ಗೊತ್ತಿಲ್ಲ, ಅ- ಅಕ್ಕ ಯಾರು ಗೊತ್ತಿಲ್ಲ, ಹೆಂಡತಿ ಯಾರು ಗೊತ್ತಿಲ್ಲ, ಮಕ್ಳು ಯಾರು ಗೊತ್ತಿಲ್ಲ, ಈ ಪರಿಸ್ಥಿತಿಗೆ ಹೋಗಿರ್ತೀವಿ. ದಯವಿಟ್ಟು ಇಲ್ಲಿ ಬಂದಿರ್ತಕ್ಕಂಥ ಶಿಬಿರಾರ್ಥಿಗಳು ಒಂದೇ ಮಾತನ್ನು ನಾನು ಕೇಳ್ಕೊತೀನಿ, ಕುಡಿತ ಬಿಡೋದು ಆಮೇಲೆ ಒಂದು ವಾರ ನಾನು ಇಲ್ಲಿರ್ತೀನಿ ಅಂತ ಸಂಕಲ್ಪ ಮಾಡ್ರಿ, ಖಂಡಿತ ನಿಮ್ಗೆ ಒಳ್ಳೇದಾಗ್ತದೆ. ಒಂದು ವಾರ ಇಲ್ಲಿಂದ ಹೊರಗಡೆ ಹೋಗಲ್ಲ, ಈ ಸಂಕಲ್ಪ ನೀವು ಮೊದಲು ಮಾಡ್ರಿ. ಇಲ್ಲಿ ಯಾರು ಬಂದ ತಕ್ಷಣ ಯಾರೋ ಮೈ ಮುಟ್ಟಕ್ಕೆ ಬಂದ್ರೆ ಬಹಳ ಜೋರಾಗಿ ಹಿಂಗ್ ಹೊಳ್ತೀವಿ ನಾವು. ಏನೋ ದೊಡ್ಡ ಸಿಕ್ಕಿ ತೋರ್ಸೋ ಪ್ರಶ್ನೆ ಇಲ್ಲ, ಯಾಕಂದ್ರೆ ನಿಮ್ಗೆ ಯಾರು ಇದು ಮಾಡೋಕ್ಕಾಗಿಲ್ಲ, ನಿಮ್ ಶಕ್ತಿ ನಿಮ್ಮ ಹತ್ರ ಇರ್ತೈತಿ. ಆದ್ರೆ ನಮ್ಮ ಒಳ್ಳೇದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಜೀವನ ಮತ್ತೊಮ್ಮೆ ನಮಗೊಂದು ಅವಕಾಶ ಕೊಟ್ಟಿದೆ, ಅದನ್ನೆಲ್ಲರೂ ಬಳಸ್ಕೊಳ್ಳೋಣ. ನಮ್ಮ ಜೀವನವನ್ನ, ನಮ್ಮ ವೈಯಕ್ತಿಕ ಜೀವನವನ್ನ, ನಮ್ಮ ಸಂಸಾರವನ್ನು ಒಳ್ಳೆ ಮಾಡೋಕ್ಕೋಸ್ಕರ ಈ ಒಂದು ಶಿಬಿರವನ್ನ ಸದುಪಯೋಗ ಪಡಿಸ್ಕೊಳ್ಳೋಣ.
ಈ ಕ್ಷಣದಲ್ಲಿ ಇಷ್ಟು ಜನ ಇದ್ದಾರೆ. ಸಂಜೆ ಆಗುವಾಗ ಕನಿಷ್ಠ ಕನಿಷ್ಠ ಒಂದು ಮೂವತ್ತರಿಂದ ನಲವತ್ತು ಐವತ್ತು ಜನ ಪಾನಮುಕ್ತ ಬಂಧುಗಳು ಇಲ್ಲಿ ದುಡಿಲಿಕ್ಕಾಗಿ ಬರ್ತಾರೆ. ಅಂದ್ರೆ ತಾವಿಂದ ಶಿಬಿರಕ್ಕೆ ಸೇರಿದ್ದೀವಿ, ಈ ಶಿಬಿರದಲ್ಲಿ ಸೇವೆ ಕೊಡ್ತೀವಿ ಅಂತ. ನಾನು ಇಲ್ಲಿದ್ದವರು ಎಲ್ಲರೂ ಪರಿಚಯ ಮಾಡಲ್ಲ, ಅದನ್ನ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾ ಒಬ್ಬ ವ್ಯಕ್ತಿಯನ್ನು ಪರಿಚಯ ಮಾಡ್ತೀನಿ. ಕಾಣಲಿಕ್ಕೆ ಬಹಳ ಬೀಚಲ್ ವ್ಯಕ್ತಿಯಾಗಿ ನಮ್ಮ ಕಣ್ಣಿಗೆ ಕಾಣ್ತಾನೆ. ಆದ್ರೆ ನನಗೆ ಹೆಮ್ಮೆ ಇದೆ ಈ ವ್ಯಕ್ತಿಯ ಹೆಗಲ ಮೇಲೆ ಕೈ ಹಾಕ್ಲಿಕ್ಕೆ. ಕಾರಣ ಏನು ಅಂತಂದ್ರೆ, ಇವರು ಹೊಸಪೇಟೆಯವರು. ಹುಲಿಗೆಯ ದೇವಸ್ಥಾನದಲ್ಲಿ ನಡೆದಿರ್ತಕ್ಕಂಥ ಮದ್ಯವರ್ಜನ ಶಿಬಿರಕ್ಕೆ ಒಂಬತ್ತು ವರ್ಷದ ಹಿಂದೆ ಸೇರ್ಕೊಂಡ್ರು. ವೃತ್ತಿಯಲ್ಲಿ ಒಬ್ಬ ಗೌಂಡಿ, ವೃತ್ತಿಯಲ್ಲಿ ಒಬ್ಬ ಪೇಂಟರ್, ಇವತ್ತಿಗೂ ಪೇಂಟ್ ಕೆಲಸ ಮಾಡ್ತಾರೆ. ಆದ್ರೆ ತಾನು ಕುಡಿತ ಬಿಟ್ಟ ನಂತರ ಸರಿಸುಮಾರು ಎಂಬತ್ತೇಳು ಜನ ವ್ಯಸನಿಗಳನ್ನ ಇಂಥ ಶಿಬಿರಕ್ಕೆ ಸೇರಿಸಿ ಕುಡಿತ ಬಿಡಿಸಿದಂತ ಕೆಲಸ ಮಾಡಿದ್ದಾರೆ. ಇಷ್ಟೇ ಆದ್ರೆ ನೀವು ಚಪ್ಪಾಳೆ ತಟ್ಟೋದು ಕಡಿಮೆ ಅಂತ ಭಾವಿಸ್ತೀನಿ. ಇತ್ತೀಚೆಗೆ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಯು ಟಿ ಖಾದರ್ ಸರ್ ಅವರು, ಸಭಾಪತಿಗಳಾಗಿರ್ತಕ್ಕಂಥ ಯು ಟಿ ಖಾದರ್ ಸರ್ ಅವರು ಇವರಿಗೆ ಜಾಗೃತಿ ಅಣ್ಣ ಅಂತೇಳಿ ಒಂದು ಪ್ರಶಸ್ತಿ ನೀಡಿ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ನಾನು ಆತ್ಮೀಯ ಬಂಧುಗಳು ಇದನ್ನ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇಂಥ ತುಂಬಾ ಜನ ಪಾನಮುಕ್ತ ಬಂಧುಗಳು ನಿಮ್ಮ ನಡುವೆ ಕೆಲಸ ಮಾಡ್ತಾರೆ. ಹಾಗಾಗಿ ಓಕೆ ಖಂಡಿತ. ಹಾಗಾಗಿ ನನ್ನೆಲ್ಲ ಬಂಧುಗಳೇ, ಈ ಕಾರ್ಯಕ್ರಮವನ್ನ ಅರ್ಥ ಮಾಡ್ಕೊಂಡು.
ಅನ್ನುವಂಥದ್ದು ಅದು ಸತ್ಯ ಸತ್ಯ ಏನನ್ನುವಂಥದ್ದು ಕೂಡ ಈಗ ಗೊತ್ತಾಗಿದೆ ಸಮಾಜಕ್ಕೆ, ಇಡೀ ರಾಜ್ಯಕ್ಕೆ ಗೊತ್ತಾಗಿದೆ. ಒಂದು ದೊಡ್ಡ ಕ್ಷೇತ್ರವನ್ನ ಹಾಳು ಮಾಡಲಿಕ್ಕೆ ಏನು ಮಾಡಬಹುದಾ, ಅದನ್ನು ಕೆಲವು ದುಷ್ಕರ್ಮಿಗಳು ದುಷ್ಟರು ಮಾಡಿದ್ದಂತೂ ನಮ್ಮ ಕಣ್ಣ ಮುಂದಿದೆ. ಮಗಳೇ ಇಲ್ಲ, ಮಗಳೇ ಹುಟ್ಟದವನಿಗೆ ಮಗಳು ಹುಟ್ಟಿದಾಳೆ ಧರ್ಮಸ್ಥಳದ ಸತ್ರು ಅಂತ ಹೇಳುವಂತ ಕಥೆಯನ್ನು ಇಟ್ಕೊಂಡು ಬಾಕಿ ಬಂದ್ರು. ಕೊನೆಗೆ ಅವನಿಗೆ ಮಗಳೇ ಇಲ್ಲ ಅಂತ ಹೇಳಿ ಸುಳ್ಳು ಹೇಳಿ ಓಡೋದ್ರು. ಎಲ್ಲಿಂದ ಒಂದು ಸತ್ತವರ ಬುರುಡೆ ತಗೊಂಡು ಬಂದು ಧರ್ಮಸ್ಥಳದವರು ಕೊಂದ್ರು ಅನ್ನುವಂತ ಅಪವಾದ ಕಟ್ಟಿದ್ರು. ದುಡ್ಡು ಕೊಟ್ಟರು ಅದಕ್ಕೆ ಅಂತ ಹೇಳುವಂತ ಮಾತನ್ನ ಆ ಅಜ್ಜಿ ಹೇಳಿದ್ರು. ಒಂದು ಪುಣ್ಯಕ್ಷೇತ್ರವನ್ನ ಹಾಳು ಮಾಡಬಹುದಾದ್ರೆ ಹೇಗೂ ಮಾಡಬಹುದಕ್ಕೆ ಕೆಲವು ದುಷ್ಟರು ತೋರಿಸಿಕೊಟ್ಟದನ್ನ ಇವತ್ತು ಮಂಜುನಾಥ ಸ್ವಾಮಿ ನಮ್ಮ ಕಣ್ಣ ಮುಂದೆ ಇಟ್ಟಿದ್ದಾನೆ. ಅವರು ಜೈಲುವಾಸ ಆಗ್ತಾ ಇದ್ದಾರೆ, ಇನ್ನಷ್ಟು ಜೈಲಿಗೆ ಹೋಗ್ಲಿಕ್ಕಿದ್ದಾರೆ. ಹಾಗಾಗಿ ಮಂಜುನಾಥನನ್ನ ನೆನೆದವರು ಯಾವತ್ತೂ ಉದ್ಧಾರ ಆಗ್ತಾರೆ, ಅಣ್ಣಪ್ಪನನ್ನು ನೆನೆದವರು ಯಾವತ್ತೂ ಉದ್ಧಾರ ಆಗ್ತಾರೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಎಪ್ಪತ್ತೊಂಬತ್ತು ವರ್ಷ ಪ್ರಾಯದಲ್ಲಿ ಹತ್ತೊಂಬತ್ತನೇ ವರ್ಷದಲ್ಲಿ ಅಧಿಕಾರವನ್ನು ಸ್ವೀಕರಿಸಿ ಐವತ್ತೈದು ವರ್ಷ ಧರ್ಮಾಧಿಕಾರಿ ಕೆಲಸವನ್ನು ಮಾಡಿ ನಮ್ಮ ರಾಜ್ಯದಲ್ಲಿ ಆರೂವರೆ ಲಕ್ಷ ಸ್ವಸಹಾಯ ಸಂಘ ರಚನೆ ಮಾಡಿ ಅರವತ್ತೈದು ಲಕ್ಷ ಕುಟುಂಬಗಳನ್ನು ಸೇರ್ಪಡೆ ಮಾಡಿ ಅರವತ್ತೈದು ಲಕ್ಷದ ಕುಟುಂಬದ ಬದುಕಿಗೆ ಆಧಾರ ಸ್ತಂಭ ಆಗಿರುವಂತಹ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ರಾಜ್ಯದಲ್ಲಿ ಅರವತ್ತೇಳು ಸಾವಿರ ಮಕ್ಕಳಿಗೆ ಸುಜ್ಞಾನ ನಿಧಿ ಸ್ಕಾಲರ್ಶಿಪ್, ಸಾವಿರದ ಐವತ್ತು ಶಾಲೆಗಳಿಗೆ ಜ್ಞಾನದೀಪ ಶಿಕ್ಷಕರು, ಸಾವಿರದ ಮುನ್ನೂರು ಕೆರೆಗಳ ಪುನರ್ಜೀವನ, ಇಂತಹ ಕೆಲಸವನ್ನು ಮಾಡುವಂತದ್ದನ್ನ ಹನ್ನೊಂದು ಸಾವಿರ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಸಹಾಯವನ್ನು ಕೊಟ್ಟಂತ ಒಂದು ಪುಣ್ಯಕ್ಷೇತ್ರ ಇದೆ, ಅದು ಧರ್ಮಸ್ಥಳದ ಮಂಜುನಾಥನ ಕ್ಷೇತ್ರ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡುತ್ತಾ, ಅದರ ಜೊತೆಗೆ ಸಾವಿರದ
ಸ್ವಲ್ಪ ದಿನಗಳ ಕಾಲ ನಿಮ್ಮ ಮನಸ್ಸನ್ನು ಗಟ್ಟಿ ಮಾಡ್ಕೊಂಡು ಇದ್ಬಿಟ್ರೆ ಅದೇ ನೀವು ಕೊಡುವಂತ ಒಂದು ಕಾಣಿಕೆ ಅಂತ ಹೇಳ್ಬೇಕಾಗ್ತೈತಿ. ಬೇರೆ ಯಾವ ಕಾಣಿಕೆನೂ ಬೇಡ. ನಾವೇನಂದ್ರೆ ಆ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರು ಮುಂದಾಗಿ ಏನಂದ್ರೆ ಅವರೊಂದು ಜೋಳಿಗೆ, ಏನಂದ್ರೆ ನಿಮ್ಮ ದುಶ್ಚಟಗಳನ್ನೆಲ್ಲ ಆ ಜೋಳಿಗೆಯಲ್ಲಿ ಹಾಕಿ ಅಂತ. ಆ ಜೋಳಿಗೆಯನ್ನು ಹಾಕೋದ್ರ ಜೊತೆಗೆ ನಿಮ್ಮ ಮಾನಸಿಕ ಸ್ಥಿಮಿತವನ್ನು ಕೂಡ ಹೆಚ್ಚುವಂತಹ ಒಂದು ಶಿಬಿರ ರೂಪದಲ್ಲಿ ಮಾಡಿದಾಗ ಮಾತ್ರ ಅದಕ್ಕೊಂದು ಬೆಲೆ ಬರುತ್ತೆ ಅನ್ನುವಂಥ ಉದ್ದೇಶದಿಂದ ಈಗ ನಾವು ಒಂದಲ್ಲ ಎರಡಲ್ಲ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಶಿಬಿರ ಇದು. ನಾವು ಒಂದು ಎರಡು ಶಿಬಿರಕ್ಕೆ ಅಟೆಂಡ್ ಆಗೋದಲ್ಲ, ಒಂದು ಬಾರಿ ಶಿಬಿರ ಅಟೆಂಡ್ ಆದ್ರೆ ಇಡೀ ಜೀವನ ಪರ್ಯಂತ ಮದ್ಯವನ್ನು ಮುಟ್ಟಬಾರದು ಅನ್ನುವಂಥ ಒಂದು ಪ್ರತಿಜ್ಞೆಯನ್ನು ಮಾಡಿಕೊಡ್ರಿ. ಈ ಶಿಬಿರ ಮುಗಿಯಲ್ಲಿವರೆಗೂ ನಾನು ಈ ಅವ್ರ ಶಿಬಿರಾರ್ಥಿಗಳಾಗಿರ್ಲಿ ವ್ಯವಸ್ಥಾಪಕರಾಗ್ಲಿ ಏನ್ ಹೇಳ್ತಾರೋ ಅದನ್ನ ನಾವು ಚಾಚೂ ತಪ್ಪದೆ ನಡ್ಕೊಳ್ತೀವಿ ಅನ್ನುವಂಥ ಒಂದು ಪ್ರತಿಜ್ಞೆಯನ್ನು ಮಾಡಿ ಇದ್ಬಿಡಿ. ನಿಮ್ಮ ಜೀವನ ಬಂಗಾರ ಆಗೋದಕ್ಕೆ ಸಾಧ್ಯ ಎಲ್ಲಕ್ಕೂ ಕೂಡ ಸಂಶಯ ಬೇಡ ಅಂತ ಒಂದು.
ಮನಿ ಚಂದಾಗಿರ್ತೈತಿ. ನೀವು ಕುಡ್ಕೊಂಡು ಬಂದಪ್ಪ ಅಂತಂದ್ರೆ ಮನ್ಯಾಗ ನಿನ್ ಮಕ್ಕಳು ನಿನಗೆ ಮರ್ಯಾದೆ ಕೊಡಲ್ಲ, ಇಲ್ಲಿ ಹೊರಗಿನವ್ರು ಎಲ್ಲಿ ಮರ್ಯಾದೆ ಕೊಡ್ತಾರ? ಹೌದಲ್ಲ? ಇವತ್ ಯಾರಾದ್ರೂ ಕುಡಿದು ಎದುರಿಗೆ ಬರ್ತಾರಪ್ಪ ಅಂತಂದ್ರೆ ದೊಡ್ಡ ಮನುಷ್ಯರ ಸತಿಗೆ ಎದುರ್ತೀವಿ ನಾವು. ಯಾಕಂದ್ರ ಏನಾದ್ರು ಅಂದು ಬಿಡ್ತಾನಪ್ಪ ಅನ್ನೋದು. ಕುಡ್ದಾಗ ನೀವು ನೀವಾಗಿರೋದಿಲ್ಲ ಹೇಳಿದ್ರು ನಮ್ಮ ರೆಡ್ಡಿ ಅವರು. ಕುಡ್ದಾಗ ನೀವು ನೀವಾಗಿರಲ್ಲ. ಅದಕ್ಕಾಗಿ ನಾ ಕುಡಿಯೋದನ್ನ ಬಿಟ್ನಪ್ಪ ಅಂತಂದ್ರೆ ಬಹಳ ಬಂಗಾರ ಅಂತಂದ ಹೇಳಿ ಆಚಾರ್ಯ ಹೇಳ್ಯಾರ. ಅದು ವಿಶೇಷವಾಗಿ ಇವತ್ತು ನಂದಿಪುರ ಮಠದಾಗ ಸೇರಿದ್ರಂದ್ರ ನೀವು ಕುಡಿಯೋ ಶಿಬಿರದಲ್ಲಿ ನಾನು ನಿರ್ದೇಶಕರಿಗೆ ಒಂದು ಸೂಚನೆ ಕೊಡ್ತೇನೆ. ನಮ್ ದೊಡ್ಡ ಅಜ್ಜರ್ ಚರಂತ್ ಅಜ್ಜರ್ ಒಂದು ಔಷಧಿ ಕೊಡ್ತಿದ್ರಿ ಇಲ್ಲಿ. ಏನಪ್ಪಾ ಅಂತಂದ್ರೆ ಬಿಲ್ಪತ್ರಿಯಲ್ಲಿ ತಿನ್ಬೇಕಿಲ್ಲ. ಇಲ್ಲಿ ಒಂದು ಬಿಲ್ಪತ್ರಿಯಲ್ಲಿ ನೀವು ಶಿಬಿರದಲ್ಲಿ ಒಂದು ವಾರ ತಿಂದಿದ್ದಾದಪ್ಪ ಅಂದ್ರೆ ಅದು ಒಂದು ದೊಡ್ಡ ಔಷಧಿಯಾಗಿ ಪರಿಣಾಮ ಬೀರಿ ನಿಮ್ಮ ಒಂದು ಆರೋಗ್ಯಕ್ಕೆ ಒಂದು ದೊಡ್ಡ ಶಕ್ತಿ ಆಗ್ತದೆ. ಪ್ರತಿದಿನನೂ ನೀವು ಬೆಳಗ್ಗೆ ಸಾಯಂಕಾಲ ಅವ್ರಿಗೆ ಎರಡು ಹೊತ್ತು ಆ, ಬಿಲ್ಪತ್ರಿ ದಳನ ಅಜ್ಜರ್ ಹೇಳ್ತಾರ, ಆ ರೀತಿ ನೀವು ಕೊಡ್ಕಂತ ಬರ್ರಿ. ಅದು ಅಜ್ಜನ ಆಶೀರ್ವಾದ, ದೊಡ್ಡ ಅಜ್ಜನ ಆಶೀರ್ವಾದದಿಂದ ಈ ಕ್ಷೇತ್ರದಲ್ಲಿ ಬಂದವ್ರಿಗೆ ಯಾರಿಗೂ ಕೂಡ ಏನು ತೊಂದರೆ ಆಗ್ಲಾರ್ದಂಗೆ ನಡೀತೈತಿ. ಅದಕ್ಕೆ ಮೇಲುತವಾಗಿ ಜವಾಬ್ದಾರಿ ವಹಿಸಿಕೊಂಡು ಶಾಸಕರು ಈಗ ಫೋನ್ ಮಾಡಿ ಆಂಬುಲೆನ್ಸ್ ಮೂಲಕ ಒಬ್ಬರು ತಾಲೂಕು ಅಧಿಕಾರಿಗಳಿಗೆ ಒಂದು ಆಂಬುಲೆನ್ಸ್, ಡಾಕ್ಟರ್ಸ್, ನರ್ಸ್ ಇರಂಗ ವ್ಯವಸ್ಥೆ ಮಾಡಿದಾರ. ಮತ್ತೇನು ತೊಂದರೆ ಆಗ್ಲಾರ್ದಂಗೆ ಇಬ್ರು ಪೊಲೀಸರನ್ನ ಇಲ್ಲಿ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ಲೇ ಅವ್ರು ಆರ್ಡರ್ ಮಾಡಿದಾರ. ಹಾಗಾಗಿ ಆ ಎಲ್ಲರಿಗೂ ಕೂಡ ತನುಮನವನ್ನ ಧನವನ್ನ ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ಸಲ್ಲಿಸಿದಿರಿ ನಿಮ್ಮೆಲ್ಲರ ಫಲ ಕೂಡ ಅವರಿಗೆ ಸಿಗಲಿ. ಧರ್ಮಸ್ಥಳ ಮಂಜುನಾಥನ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನ ತಿಳಿಸಿ ನನ್ನೆರಡು ತೊದಲು ನುಡಿಗಳನ್ನ ಅಜ್ಜನ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ.
ಕೊಡ ಕುಡಿದ.
ಸಂಸ್ಥೆಗಳ ದಾನಿಗಳ ಮಾರ್ಗದರ್ಶನ ಹಾಗೂ ಸಹಕಾರದೊಂದಿಗೆ ಪರಮ ಪೂಜ್ಯ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಹಾಗೂ ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರ ಶುಭಾಶೀರ್ವಾದಗಳೊಂದಿಗೆ ನಡೆಯಲಿಕ್ಕಿರುವಂತಹ ಶ್ರೀ ಮಂಜುನಾಥ್ ಧರ್ಮಸ್ಥಳ ಮಂಜುನಾಥೇಶ್ವರ ವ್ಯಸನ ಮುಕ್ತಿ ಮತ್ತು ಸಂಶೋಧನಾ ಕೇಂದ್ರ ಲೈಲಾ ಉಜಿರೆ ಇವರ ವಿಸ್ತೀರ್ಣ ಅಂಗವಾಗಿ ಇವತ್ತು ನಡೀತಾ ಇರುವಂತಹ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಮದ್ಯವರ್ಜನ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವಂತಹ ಶ್ರೀ ಷಡಸ್ಥಲ ಬ್ರಹ್ಮ ಅಭಿನವ ಚರಂತೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ ಗದ್ದಿಕೇರಿ ಇವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಹಾಗೂ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ.
ಒಬ್ಬರು ಬಿಟ್ಟು ಪೊಲೀಸರಿಗೆ ಆ ಉಳ್ಕೆಯವ್ರನ್ನೆಲ್ಲ ಕರಿ, ಊರಿಂದೆಲ್ಲ ಎಸ್.